ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಶೇಷವಾಗಿ ನಾವು ಅನುಸೂಯ ಆಶ್ರಮ ಒಂದು ದಿವ್ಯ ಕ್ಷೇತ್ರದಲ್ಲಿದ್ದೀವಿ. ಮತ್ತೆ ಸೋಮವಾರ ನಡೆಯುವಂಥ ಒಂದು ದಿವ್ಯ ಕಾರ್ಯಕ್ರಮ, ಈ ಆಶ್ರಮದಿಂದ ನಡೆಯುವಂಥ ಒಂದು ದಿವ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ, ಈಗ ಇಲ್ಲಿನ ದೇವಸ್ಥಾನದ ಅಧ್ಯಕ್ಷರಾದಂಥ ಜಿತೇಂದ್ರ ಅವರಿಂದ ಒಂದೆರಡು ಮಾತು ಹೇಳಿ.
ಸೋಮವಾರ ಬೆಳಿಗ್ಗೆ ಈ ಕಾರ್ಮಿಕ ಮತ್ತು ವಿಭಾಗದ ಅಧ್ಯಕ್ಷರಾದ ಶ್ರೀ ಅವರ ಹುಟ್ಟುಹಬ್ಬ ಪ್ರಯುಕ್ತ ಬೆಳಿಗ್ಗೆ 11ರಿಂದ 1:30, 1 ಗಂಟೆ ಒಳಗಡೆ ಈಗ ಅನುಸೂಯಮ್ಮ ವತಿಯಿಂದ ಒಂದು 100 ಜನ ಲೇಡೀಸ್ಗೆ ಸೀರೆ ಮತ್ತು ಒಂದು 100 ಜನ ಜೆಂಟ್ಸ್ಗೆ ಬಟ್ಟೆ ವಿಸರ್ಜನೆ ಮಾಡಲಾಗುವುದು. ದಯವಿಟ್ಟು ಈ ಸಂಘದ ಪದಾಧಿಕಾರಿಗಳು ಮತ್ತು ಯಾರ್ಯಾರು ಇದ್ದೀರಾ ಎಲ್ಲರೂ ದಯವಿಟ್ಟು ಈ ಅನುಸೂಯ ಆಶ್ರಮಕ್ಕೆ ಸೋಮವಾರ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರುತ್ತೇನೆ.
ಮತ್ತೆ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ವಿಶೇಷವಾಗಿ ಈಗ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ನಾವು ಯಾವ ವರ್ಷನೂ ಮಾಡ್ಕೊತಾ ಇಲ್ಲ. ಆ ಒಂದು ದುಂದು ವೆಚ್ಚ ಮಾಡೋ ಲೆಕ್ಕಾಚಾರದಲ್ಲಿ ಅಟ್ಲೀಸ್ಟು ಬಡವರಿಗೆ ಒಂದು ಬಟ್ಟೆ ವಿತರಣೆ ಮೂಲಕ ಇದನ್ನ ಒಂದು ಸ್ವಾಗತ ಕೊಡ್ತಾ ಇದ್ದೀವಿ. ಆ ಒಂದು ವಿತರಣೆ ಮಾಡಬೇಕು ಅನ್ನೋದು ನಾನು ಪ್ರತಿ ವರ್ಷದ ಒಂದು ಆಸೆ, ಅದನ್ನೇ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷನೂ ವಿಶೇಷವಾಗಿ ಒಂದು 100 ಜನ ಹೆಣ್ಮಕ್ಳು, 100 ಜನ ಗಂಡ್ಮಕ್ಳು, ಇವ್ರಿಗೆ ಬಟ್ಟೆ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಅದರಲ್ಲಿ ಈ ಪೌರ ಕಾರ್ಮಿಕರು ಒಂದು 30 ಜನ ವಿಶೇಷವಾಗಿ ಬರ್ತಾ ಇದ್ದಾರೆ.
ಎಲ್ಲರಿಗೂ ಒಂದು ಸೇರ್ಪಡೆ ಒಂದು ಕಾರ್ಯಕ್ರಮ ಈಗ ಜಿತೇಂದ್ರ ಅವ್ರ ಕಡೆಯಿಂದನೇ ಕಡು ಬಡವರಿಗೆ, ಪೌರ ಕಾರ್ಮಿಕರು ಇವರೆಲ್ಲ ಒಂದು 100 ಜನ ನಮಗೆ ಲಿಸ್ಟ್ ಕೊಡ್ತಾ ಇದ್ದಾರೆ ಅವರು. ಅವ್ರು ಯಾವ್ಯಾವ ಲಿಸ್ಟ್ ಕೊಟ್ಟಿರ್ತಾರೆ, ಹೆಸರು ಬರ್ಸಿರ್ತಾರೆ, ಅವ್ರಿಗೆ ತಲುಪಿಸುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂತೀವಿ. ಮತ್ತೆ ವಿಶೇಷವಾಗಿ ನಮ್ಮೆಲ್ಲ ಸಂಘದ ಪದಾಧಿಕಾರಿಗಳಿಗೆ ಫೋನ್ ಮುಖಾಂತರ ತಿಳಿಸೋಕ್ಕೆ ಸಮಯ ಅವಕಾಶ ಇಲ್ಲ. ಹಾಗಾಗಿ ಎಲ್ಲರಿಗೂ ಇದೇ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀವಿ. ನಿಮಗೆ ಈ ವಿಡಿಯೋ ನೋಡಿ, ಸೋಮವಾರ 11 ಗಂಟೆಗೆ ಪ್ರತಿಯೊಬ್ಬರೂ ಇಲ್ಲಿ ಆಗಮಿಸಬೇಕು ಮತ್ತು ಕಾರ್ಯಕ್ರಮ ಯಶಸ್ಸುಗೊಳಿಸ್ಬೇಕು ಅಂತ. ಮತ್ತೆ ನಿಮ್ಗೆ ಅನುಕೂಲ ಇದ್ದರೆ ಆಮೇಲೆ ನಮ್ಮದು ಆರ್ಡ್ರು ಅಂತಲ್ಲ, ವಿಶೇಷ ಬರಬೇಕು ಅಂತ ಎಲ್ಲರಿಗೂ ನೇರವಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಪ್ರೀತಿಯ ಶಿವಾಜಿ. ನಮಸ್ಕಾರ.